ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ವಿಶಿಷ್ಟ ಬಜೆಟ್, ಸತತ 9ನೇ ಬಾರಿಗೆ ನಿರ್ಮಲಾ ಸೀತಾರಾಮನ್ ಮಂಡನೆ, ದೀರ್ಘಾವಧಿ ಗುರಿಗಳಿಗೆ ಒತ್ತು ನಿರೀಕ್ಷೆ, 75 ವರ್ಷಗಳಲ್ಲೇ ಅನನ್ಯ ಸಂಪ್ರದಾಯ, ಮೊದಲ ಬಾರಿಗೆ ಭಾನುವಾರ ಆಯವ್ಯಯ. ವೆನೆಜುವೆಲಾ ಜೊತೆ ಸಂಬಂಧ ವೃದ್ಧಿಗೆ ಯತ್ನ, ಹಂಗಾಮಿ ಅಧ್ಯಕ್ಷೆ ಡೆಲ್ಸಿ ರೊಡ್ರಿಗಸ್ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಚರ್ಚೆ. ಹೂಡಿಕೆ ವಿಸ್ತರಣೆಗೆ ದಾವೋಸ್ ಭೂಮಿಕೆ, 25ಕ್ಕೂ ಹೆಚ್ಚು ಬಹುರಾಷ್ಟ್ರೀಯ, 15ಕ್ಕೂ ಹೆಚ್ಚು ಭಾರತೀಯ ಕಂಪನಿಗಳ ಜೊತೆ ಸಭೆ, ಕೈಗಾರಿಕಾ ಸಚಿವ ಎಂ.ಬಿ. ಪಾಟೀಲ್. ಹೆಬ್ಬಾಳ ಬಳಿ ಕಿರು ಸುರಂಗ ರಸ್ತೆಗೆ 18 ತಿಂಗಳ ಗಡುವು, 1,086 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಯೋಜನೆಗೆ ಬಿಡಿಎನಿಂದ ಟೆಂಡರ್. ಐಸಿಸಿ ಅಂಡರ್-19 ವಿಶ್ವಕಪ್ ಇಂದು ಭಾರತ ಪಾಕ್ ಮೆಗಾ ಫೈಟ್, ಭಾರತಕ್ಕೆ ಗೆದ್ದು ಸೆಮೀಸ್ ತಲುಪುವ ತವಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಂದಿನಿಂದ ಸಿಗರೇಟ್ ಗುಟ್ಕಾ ದುಬಾರಿ, ಆರೋಗ್ಯ ರಕ್ಷಣೆಗೆ ಸುಂಕಾಸ್ತ್ರ, ಆರೋಗ್ಯ ಸೆಸ್, ಹೆಚ್ಚುವರಿ ಜಿಎಸ್ಟಿ ಪ್ರಹಾರ. ಪ್ರಯಾಣಿಕರು ನಿಯಮ ಪಾಲಿಸಲು ಮೆಟ್ರೋದಿಂದ ಜಾಗೃತಿ ಅಭಿಯಾನ, ಗೃಹ ರಕ್ಷಕರನ್ನೊಳಗೊಂಡ ವಿಶೇಷ ತಂಡ ರಚನೆ, ಮೆಟ್ರೋದಲ್ಲಿ ಪ್ರಯಾಣಿಕರಿಗೆ ಜಾಗೃತಿ. ಹಿರಿಯ ನಟಿ ಜಯಮಾಲಾ ಫಿಲಂ ಚೇಂಬರ್ ಅಧ್ಯಕ್ಷೆ, ಚುನಾವಣೆಯಲ್ಲಿ ಜಯಮಾಲಾಗೆ ಜಯದ ಮಾಲೆ, ಸಾರಾ ಗೋವಿಂದು ತಂಡಕ್ಕೆ ಒಲಿದ ಗೆಲುವು. ಈ ವರ್ಷ ಬೇಸಿಗೆಯಲ್ಲಿ 3 ಡಿಗ್ರಿ ಹೆಚ್ಚು ತಾಪ, ಬೇಗನೆ ಬರಲಿದೆ, ಸೆಖೆಯೂ ಹೆಚ್ಚಲಿದೆ, ಹವಾಮಾನ ಇಲಾಖೆ ಭವಿಷ್ಯ. ಚೊಚ್ಚಲ ಆಸ್ಟ್ರೇಲಿಯನ್ ಓಪನ್ ಕಿರೀಟ, ಎಲೆನಾ ರಬೈಕಿನ ಮೆಲ್ಬೋರ್ನ್ ರಾಣಿ, ಸಬಲೆಂಕಾಗೆ ಮತ್ತೆ ನಿರಾಸೆ.